ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ತಂದಿದ್ದೀನಿ ಸ್ಪೆಷಲ್ ಆಗಿರುವಂಥ ಮುಳ್ಳು ಸೌತೆ ದೋಸೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಎಷ್ಟು ಸಾಫ್ಟಾಗಿ ಬಂದಿದೆ. ಈ ದೋಸೆ ಸಂಜೆ ತನಕ ಇಟ್ಟರೆ ಕೂಡ ಹೀಗೆ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಟಿಫನ್ ಬಾಕ್ಸಿಗೆ ಹಾಕಿ ಕೊಟ್ಟರೆ ಮನೆಗೆ ಬರೋ ಖಾಲಿ ಮಾಡಿ ತರ್ತಾರೆ, ಅಷ್ಟು ಚೆನ್ನಾಗಿ ಅಷ್ಟು ರುಚಿಯಾಗಿ ಬರುವಂಥ ಇದು ಮುಳ್ಳು ಸೌತೆ ದೋಸೆ. ಈ ದೋಸೆ ನಾನು ಹೇಗೆ ಮಾಡಿದ್ದೀನಿ ಅಂತ ಒಂದ್ಸಲ ನೋಡಿ ಬರುವ. ಇಲ್ಲಿ ನಾನು ಮೊದಲಿಗೆ ಮುಳ್ಳು ಸೌತೆ ದೋಸೆ ಮಾಡಲಿಕ್ಕೆ ಮೂರು ಲೋಟನ ಅಕ್ಕಿನ ತೊಳ್ತಿದ್ದೀನಿ. ಇದು ರೇಷನ್ ಅಕ್ಕಿ. ಕರಟಿ ಲೋಟದಲ್ಲಿ ಮೂರು ಲೋಟ ನಾನು ತೊಗೊಂಡಿದ್ದೀನಿ. ಇದು ರೇಷನ್ ಅಕ್ಕಿ, ಬೆಳ್ತಿಕ್ಕಿ ಬರುತ್ತಲ್ಲ, ಅದನ್ನು ಆ ಅಕ್ಕಿನ ನಾನು ತೊಗೊಂಡಿದ್ದೀನಿ. ನಾನು ಮೂರು ಲೋಟ ಅಕ್ಕಿಗೆ ಅರ್ಧ ಲೋಟನು ಉದ್ದಿನ ಬೇಳೆ, ಉದ್ದಿನ ಬೇಳೆ ಹಿಡಿ ಉದ್ದು ಉದ್ದಿನ ಕಾಳು ಇದೆ, ಇದನ್ನು ನಾನು ತೊಗೊಂಡಿದ್ದೀನಿ. ಈ ಲೋಟದಲ್ಲಿ ಅರ್ಧ ಲೋಟ, ಮೂರು ಲೋಟ ಅಕ್ಕಿ ಅರ್ಧ ಲೋಟ ಉದ್ದಿನ ಬೇಳೆಯನ್ನು ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಈ ಗಟ್ಟಿ ಅವಲಕ್ಕಿ ನಾನು ಎರಡು ಟೇಬಲ್ ಸ್ಪೂನ್ ತೊಗೊಳ್ತೀನಿ. ಟೈಮ್ ಅಕ್ಕಿ ಅವಲಕ್ಕಿ ನೆನೆಸಿಡ್ತೇನೆ. ಮತ್ತು ಇದೊಂದಿಗೆ ಕಾಲು ಟೀ ಸ್ಪೂನ್ ಮೆಂತ್ಯ ಹಾಕ್ತೀನಿ. ಅಕ್ಕಿ ಈ ಅಕ್ಕಿಯೊಂದಿಗೆ ಇದನ್ನು ನೆನೆಸಿ ಮೂರು ತ ಚೆನ್ನಾಗಿ ತೊಳೆದು ಮೂರು ಗಂಟೆ ಟೈಮ್ ನಾನು ಇದನ್ನ ನೆನೆಲಿಕ್ಕೆ ಬಿಡ್ತೇನೆ. ನೋಡಿ, ನಾನಿಲ್ಲಿ ಇದು ಅಕ್ಕಿಯನ್ನು ಚೆನ್ನಾಗಿ ಒಂದು ಐದು ಆರು ಸಲ ತೊಳೆದು ಚೆನ್ನಾಗಿ ನೆನೆಲಿಕ್ಕೆ ಬಿಟ್ಟಿದ್ದೆ. ನೋಡಿ ಎಷ್ಟು ನೀರು ನೋಡಿ ಎಷ್ಟು ಕ್ಲೀನ್ ಇದೆ ನೋಡಿ. ಇದರಲ್ಲೇ ಗೊತ್ತಾಗ್ತದೆ ನಾನು ಎಷ್ಟು ಕ್ಲೀನಾಗಿ ತೊಳೆದಿದ್ದೀನಿ ಅಂತ. ಇದರಲ್ಲಿ ರೇಷನ್ ಅಕ್ಕಿ ಅಲ್ವಾ, ತುಂಬ ಧೂಳು ಹೊಟ್ಟು ಎಲ್ಲ ಇರ್ತದೆ ಕೆಲವೊಮ್ಮೆ, ಅದನ್ನ ನಾವು ಕ್ಲೀನಾಗಿ ತೊಳಿಬೇಕು. ನೋಡಿ ಹೀಗೆ ಕ್ಲಿಯರಾಗಿ ಕಾಣಬೇಕು. ನೋಡಿ ಅಕ್ಕಿನ ಎಷ್ಟು ಕ್ಲೀನಾಗಿ ಕಾಣ್ತಾಯಿದೆ ನೋಡಿ. ನಾನೊಂದು ಐದು ಆರು ಸಲ ತೊಳೆದಿದ್ದೀನಿ. ಇದನ್ನ ಇವಾಗ ಮೂರು ಗಂಟೆ ನಾನು ನೆನೆಸಿಟ್ಟಿದ್ದೆ. ಇವಾಗ ನಾನು ಇದನ್ನ ಗ್ರೈಂಡ್ ಮಾಡ್ತೀನಿ. ಉದ್ದಿನ ಬೇಳೆ ಕೂಡ ನೆನೆದಿದೆ, ಉದ್ದಿನ ಬೇಳೆ ಅವಲಕ್ಕಿ ಎಲ್ಲ ನೆನೆದಿದೆ. ಈ ಉದ್ದಿನ ಬೇಳೆಯಲ್ಲಿ ಉದ್ದಿನ ಬೇಳೆಯಲ್ಲಿ ಇರುವಂತಹ ನೀರು ನಾನು ಇದನ್ನ ಬಿಸಾಡಲ್ಲ, ಇದೇ ನೀರು ಹಾಕಿ ನಾನು ಅಕ್ಕಿಯನ್ನು ಗ್ರೈಂಡ್ ಮಾಡ್ತೀನಿ. ಈಗ ನಾನಿದು ಅಕ್ಕಿ ಮತ್ತೆಲ್ಲ ಒಟ್ಟಿಗೆ ಗ್ರೈಂಡ್ ಮಾಡಿ ತರ್ತೀನಿ. ನೋಡಿ, ನಾನು ಹಿಟ್ಟನ್ನು ಗ್ರೈಂಡ್ ಮಾಡಿ ತಂದೆ. ಇವಾಗ ಈಗ ನಾನು ಇದು ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡ್ತೀನಿ. ಕೈಯಲ್ಲಿ ಮಿಕ್ಸ್ ಮಾಡ್ತೀನಿ ನಾನು, ಸೌಟಲ್ಲೆಲ್ಲ ಮಿಕ್ಸ್ ಮಾಡೋದಿಲ್ಲ, ಕೈಯಲ್ಲೇ ಹಿಟ್ಟು ನಾನು ಮಿಕ್ಸ್ ಮಾಡಿಡುವಂಥದ್ದು. ಈಗ ಒಳ್ಳೆ ರೀತಿ ಮಿಕ್ಸ್ ಮಾಡಬೇಕು, ಹಗುರ ಆಗುವಷ್ಟು ನಾವು ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ಸೌತೆಕಾಯಿ ದೋಸೆ ಮಾಡಲಿಕ್ಕೆ ಹಿಟ್ಟು ನಾವು ಸ್ವಲ್ಪ ದಪ್ಪನೇ ಇಡಬೇಕು ಉಬ್ಲಿಕ್ಕೆ ಇಡುವಾಗ. ನೋಡಿ ಹೀಗೆ ಸ್ವಲ್ಪ ದಪ್ಪನೇ ಇಡಬೇಕು, ಯಾಕೆಂದರೆ ನಾವು ಈ ಸೌತೆಕಾಯಿಯನ್ನು ನಾವು ಬೆಳಗ್ಗೆ ಗ್ರೈಂಡ್ ಮಾಡಿ ಹಾಕುವಂಥದ್ದು ಇದು, ಇವಾಗ ಹಾಕಲ್ಲ. ಇವಾಗ ಹಾಕಿದರೆ ಕೆಲವೊಮ್ಮೆ ಹುಳಿ ಬರುತ್ತೆ ಹಿಟ್ಟು, ಅದಕ್ಕೋಸ್ಕರ ಇವಾಗ ಹಾಕಲ್ಲ ನಾನು. ಇದನ್ನ ನಾನು ಬೆಳಗ್ಗೆನೇ ಇದು ಚೆನ್ನಾಗಿ ಗ್ರೈಂಡ್ ಮಾಡಿ ಹಾಕು ಹಾಕುವಂಥದ್ದು. ಅದಕ್ಕೋಸ್ಕರ ನಾನು ಹಿಟ್ಟನ್ನು ಸ್ವಲ್ಪ ದಪ್ಪ ಇಡ್ತೀನಿ ನಾನು ಇದನ್ನ. ಏಕೆಂದರೆ ನಾವು ಸೌತೆಕಾಯಿ ಗ್ರೈಂಡ್ ಮಾಡಿ ಹಾಕ್ತೀವಲ್ಲ, ಆಗ ಹಿಟ್ಟು ತುಂಬ ತೆಳುವಾಗಿಬಿಡುತ್ತೆ. ಅದಕ್ಕೆ ಹಿಟ್ಟು ನಾವು ಉಬ್ಲಿಕ್ಕೆ ಇಡುವಾಗಲೇ ಸ್ವಲ್ಪ ದಪ್ಪ ಇಡಬೇಕು. ಹಿಟ್ಟು ಇಷ್ಟು ದಪ್ಪ ಇರಬೇಕು ಹಿಟ್ಟು ನೋಡಿ. ಬೇಕಾದರೆ ಸ್ವಲ್ಪ ನೀರು ಸೇರಿಸ್ತೀನಿ ಸ್ವಲ್ಪ ಇದಕ್ಕೆ. ತುಂಬ ದಪ್ಪ ಆಗಿದೆ, ಆಗ ಸ್ವಲ್ಪ ಹಾಕ್ತೀನಿ ನಾನು.
ಇದು ಹಿಟ್ಟು ಕಡ್ದು ತೆಗೆದಂಥ ತೆಗೆದಿರುವಂತಹ ನೀರು ಇದು. ಈ ನೀರೇ ಸ್ವಲ್ಪ ದಪ್ಪ ಇದೆ, ಹಾಗಾಗಿ ಎಲ್ಲ ಹಾಕಿಬಿಟ್ಟೆ ನಾನು. ಹಿಟ್ಟಿನ ನೀರಲ್ವಾ, ಹಾಗೆ ಸ್ವಲ್ಪ ದಪ್ಪನೇ ಹಿಟ್ಟು ಇದು. ನೋಡಿ, ಒಳ್ಳೆ ರೀತಿ ಈ ರೀತಿ ಚೆನ್ನಾಗಿ ತಿರುಗಿಸ್ಬೇಕು. ಈಗ ಚೆನ್ನಾಗಿ ತಿರುಗಿಸಿದ್ರೆ ಹಿಟ್ಟು ಉಬ್ಬೋದು ಚೆನ್ನಾಗಿ. ನೋಡಿ, ಇಷ್ಟು ದಪ್ಪ ಇಟ್ಟಿದ್ದೆ ನಾನು, ಇದೆಲ್ಲ ಅಷ್ಟು ನೋಡಿ ಇಷ್ಟು ದಪ್ಪ ಹಿಟ್ಟಿಡುವಂತಹದ್ದು ನಾನು. ಈಗ ಇವಾಗಲೇ ನಾನು ಉಪ್ಪು ಹಾಕಿ ಇಡ್ತೇನೆ ಇದಕ್ಕೆ. ನಾನು ಸ್ವಲ್ಪ ಹಾಕಿದೆ, ಸ್ವಲ್ಪ ಕಡಿಮೆ ಆಯ್ತು, ಇನ್ನೊಂದು ಸ್ವಲ್ಪ ಹಾಕ್ತೇನೆ. ಇದಕ್ಕೆ ಎಷ್ಟು ಬೇಕಷ್ಟು ರುಚಿಗೆ ತಕ್ಕ ಮಾತ್ರ ಹಾಕ್ಕೊಳ್ಳೋದು. ನಾನು ಕೆಲವರು ಬೆಳಗ್ಗೆ ಹಾಕ್ತಾರೆ, ನಾನು ಬೆಳಗ್ಗೆ ಹಾಕೋದಿಲ್ಲ ಹೆಚ್ಚಾಗಿ. ನಾನು ರಾತ್ರಿ ಉಪ್ಪು ಹಾಕಿಡುವಂಥದ್ದು ಹಿಟ್ಟಿಗೆ. ಈಗ ಇದು ಹಿಟ್ಟು ಆಯಿತು, ನಾನಿನ್ನು ಉಬ್ಲಿಕ್ಕೆ ಇಡುವಂಥದ್ದು. ಈಗ ಹಿಟ್ಟು ಇದು ರೆಡಿಯಾಗಿದೆ. ಈಗ ನಾನು ಇದನ್ನ ಹುಬ್ಲಿಕ್ಕೆ ಬಿಡ್ತೇನೆ. ಈಗ ರಾತ್ರಿ ಹತ್ತು ಗಂಟೆ ಆಗಿದೆ ನಾನು ಹುಬ್ಲಿಕ್ಕೆ ಇಡುವಾಗ. ಇನ್ನು ನಾನು ಬೆಳಗ್ಗೆನೇ ದೋಸೆ ಮಾಡುವಂಥದ್ದು. ಅಲ್ಲಿ ತನಕ ಮುಚ್ಚಿ ಇಡ್ತೇನೆ ಹುಬ್ಲಿಕ್ಕೆ. ನೋಡಿ, ನಾನು ಸೌತೆಕಾಯಿನ ಸಿಪ್ಪೆಯನ್ನು ಸುಲಿತಿದ್ದೀನಿ. ಸಿಗ್ಗಿ ಸಿಪ್ಪೆಯನ್ನು ಸುಲಿದು ನೋಡಿ, ಇಲ್ಲಿಗೆ ನಾನು ಸಿಪ್ಪೆಯನ್ನು ಸುಲಿದು ಇಟ್ಕೊಂಡಿದ್ದೀನಿ. ಈಗ ನಾನು ಅರ್ಧ ಭಾಗ ಇದರಲ್ಲಿ ಅರ್ಧ ಭಾಗ ಮಾಡ್ತಿದ್ದೀನಿ. ಅರ್ಧ ಭಾಗ ಮಾಡಿ ನಾನು ನೋಡಿ, ನನ್ನ ಹತ್ರ ಈ ರೀತಿ ತುರಿಯುವಂಥದ್ದಿದೆ, ಇದರಲ್ಲಿ ನಾನು ಈ ರೀತಿ ತುರಿದುಕೊಳ್ತಿದ್ದೀನಿ ನೋಡಿ. ಈ ರೀತಿ ನೀವು ಕಟ್ ಮಾಡಿ ಬೇಕಾದರೆ ಕಟ್ ಮಾಡಿ ಹಾಕ್ಬೋದು. ನಾನು ಈ ತುರಿದ್ರೆ ಅದು ಗ್ರೈಂಡ್ ಮಾಡಲಿಕ್ಕೆ ಈಸಿ ಆಗುತ್ತಲ್ಲ, ಅದಕ್ಕೆ ನಾನು ಈ ರೀತಿ ತುರಿತಾ ಇದ್ದೀನಿ ನೋಡಿ. ಈ ರೀತಿ ಈ ರೀತಿ ತುರ್ಕೊಳ್ಬೇಕು ನಾವು. ಮುಳ್ಳು ಸೌತೆಯನ್ನು ತುರಿದಿರೋವಂಥದ್ದು ನಾನು ತುರಿಯುವಾಗ ಸ್ವಲ್ಪ ಇದರಲ್ಲಿ ನೀರು ಬಿಟ್ಟಿದ್ದೆ ನೋಡಿ. ಈ ನೀರನ್ನು ನಾನು ಈ ಪಾತ್ರೆಗೆ ತೆಗೆದಿಟ್ಕೊಳ್ತೇನೆ. ನಾವು ಒಮ್ಮೆಲೆ ನಾವು ಜಾಸ್ತಿ ಹಾಕಿದರೆ, ಎಲ್ಲ ಹಾಕಿ ಗ್ರೈಂಡ್ ಮಾಡಿದರೆ ದೋಸೆ ಮತ್ತು ನೀರಾದರೆ ಚೆನ್ನಾಗಾಗಲ್ಲ ಮಾಡಲಿಕ್ಕೆ, ಅದಕ್ಕೆ ಮತ್ತು ಬೇಕಾದರೆ ನಾನು ಇದನ್ನ ಹಾಕ್ಕೊಳ್ತೇನೆ ಅದಕ್ಕೆ. ಅದಕ್ಕೀಗ ಸ್ವಲ್ಪ ನೀರನ್ನು ತೆಗೆದಿಡ್ತಿದ್ದೀನಿ. ತುಂಬ ನೀರು ಬಿಟ್ಟಿದೆ ತುರಿಯುವಾಗ. ನಾನೊಂದು ತುರಿದಿದ್ದು ಅಂದರೆ ಕಡಿಲಿಕ್ಕೆ ಈಸಿ ಆಗ್ತದೆ ಗ್ರೈಂಡ್ ಮಾಡಲಿಕ್ಕೆ ಅಂತ ಹಾಕಿದ್ದು. ಹಾಗೆ ಒಮ್ಮೆಲೆ ನಿಮಗೆ ಕಟ್ ಮಾಡಿ ಕೂಡ ಹಾಕಿ ಗ್ರೈಂಡ್ ಮಾಡ್ಬೋದು ನೋಡಿ. ಇಷ್ಟು ನಾನು ಮುಳ್ಳು ಸೌತೆ, ಒಂದು ಮುಳ್ಳು ಸೌತೆಲಿ ಇಷ್ಟ ಆಗಿದೆ. ಇದನ್ನ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೇನೆ. ಮತ್ತು ಸ್ವಲ್ಪ ತೆಂಗಿನಕಾಯಿ ನೋಡಿ, ತೆಂಗಿನಕಾಯಿ ಸ್ವಲ್ಪ ತುರಿದಿಟ್ಟಿದ್ದೇನೆ. ಅದರಲ್ಲಿ ಇದೆಲ್ಲ ಹಾಕಲ್ಲ ನಾನು, ಇದರಲ್ಲಿ ಒಂದಿಷ್ಟು ನೋಡಿ ಇಷ್ಟು ತೆಗೆದು ಹಾಕ್ಕೊಳ್ತೇನೆ ನೋಡಿ. ಇಷ್ಟು ಒಂದು ನನ್ನ ಕೈಯಲ್ಲಿ ಒಂದು ಹಿಡಿ ಹೇಳ್ತೀವಲ್ಲ, ಹಾಗೆ ಒಂದು ಹಿಡಿ ತೆಂಗಿನಕಾಯಿ ಇದಕ್ಕೆ ನಾನು ಈ ಜಾರಿಗೆ ಹಾಕ್ಕೊಳ್ತೀನಿ. ಇವಾಗ ಇದನ್ನ ನಾನು ಮಿಕ್ಸಿಯಲ್ಲಿ ಹಾಕಿ ಗ್ರೈಂಡ್ ಮಾಡಿ ತರ್ತೇನೆ. ಈಗ ನಾನು ರಾತ್ರಿ ನಾನು ಗ್ರೈಂಡ್ ಮಾಡಿ ಇಟ್ಟಿದ್ನಲ್ಲ, ಆ ಹಿಟ್ಟನ್ನು ನಾನು ಈಗ ನೋಡ್ತಿದ್ದೇನೆ. ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ. ಸೋಡಾ ಇಷ್ಟು ಏನು ಹಾಕಲಿಲ್ಲ ನೋಡಿ, ನಾನೇನು ಹಾಕದೆ ಕಡ್ದಿದ್ದು ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ.
ನೋಡಿ ಎಷ್ಟು ಬಬಲ್ಸ್ ಬಬಲ್ಸ್ ಬಂದಿದೆ ನೋಡಿ. ಈ ಟೈಮಲ್ಲಿ ನಾನು ಇದು ಕಡದಿಟ್ಟಿದ್ದೀನಲ್ಲ ಕುಕುಂಬರ್, ಮುಳ್ಳು ಸೌತೆ ಮುಳ್ಳು ಸೌತೆ ಮತ್ತು ತೆಂಗಿನಕಾಯಿ ಹಾಕಿ ಕಡದಿಟ್ಟಿದ್ನಲ್ಲ, ಗ್ರೈಂಡ್ ಮಾಡಿ ಇಟ್ಟಿದ್ನಲ್ಲ, ಅದನ್ನು ನಾನು ಇದಕ್ಕೆ ಹಾಕ್ತಿದ್ದೇನೆ ನೋಡಿ. ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ತೀನಿ. ಇದಕ್ಕೆ ಹಾಕಿದ ಮುಳ್ಳು ಸೌತೆ ಹಾಕಿದ್ದೀನಲ್ಲ, ಒಂದು ಚಮಚ ಸಕ್ಕರೆಯನ್ನು ಹಾಕ್ತಿದ್ದೇನೆ ನೋಡಿ. ಸ್ವೀಟ್ ಇರಬೇಕು, ಸ್ವಲ್ಪ ಇರಬೇಕು, ಜಾಸ್ತಿ ಅಲ್ಲ. ನೀವು ಸಕ್ಕರೆ ಬೇಡ ಅಂದರೆ ಬೆಲ್ಲ ಹಾಕಿ. ನಾನು ಬೆಲ್ಲ ಹಾಕಿದರೆ ದೋಸೆದು ಕಲರ್ ಚೇಂಜ್ ಆಗ್ತದಲ್ಲ, ಅದಕ್ಕೆ ನಾನು ಬೆಲ್ಲ ಹಾಕಲಿಲ್ಲ, ಸಕ್ಕರೆನ ಹಾಕಿದ್ದೀನಿ. ಇದೀಗ ನಾನು ಮಿಕ್ಸ್ ಮಾಡ್ತೀನಿ ಎಲ್ಲ. ನೋಡಿ, ಹಿಟ್ಟನ್ನು ನಾವು ಮಿಕ್ಸ್ ಮಾಡುವಾಗ ಮೆಲ್ಲ ಮೆಲ್ಲನೆ ಈ ರೀತಿ ಮಿಕ್ಸ್ ಮಾಡಬೇಕು, ಫಾಸ್ಟಾಗಿ ಮಿಕ್ಸ್ ಮಾಡಬಾರ್ದು. ಯಾಕೆಂದರೆ ನಾವು ಒಂದ್ಸಲ ಉಬ್ಬಿ ಬಂದಿದೆಯಲ್ಲ ಹಿಟ್ಟು ಕೆಳಗೆ ಕೂತ್ಕೊಬಿಡುತ್ತೆ ನೋಡಿ. ಇದು ಮುಳ್ಳು ಸೌತೆ ಹಾಕಿದ ನಂತರ ನೋಡಿ ಹಿಟ್ಟು ಹೇಗೆ ಕಾಣ್ತಾ ಉಂಟು ನೋಡಿ. ನಾನು ಮೆಲ್ಲ ಮೆಲ್ಲನೆ ಈ ರೀತಿ ತಿರುಗಿಸ್ತಿದ್ದೀನಿ. ಆ ಸಕ್ಕರೆ ಮುಳ್ಳು ಸೌತೆ ಎಲ್ಲ ಕರಗಬೇಕು, ಮೆಲ್ಲ ಮೆಲ್ಲ ಹೀಗೆ ತಿರುಗಿಸಿ ಎಲ್ಲ ಮಿಕ್ಸ್ ಆಗಿದೆ ನೋಡಿ. ಬಿಸಿ ಇದೆ, ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ನಾನು ಹಾಕ್ತಿದ್ದೀನಿ ನೋಡಿ. ಈಗ ನಾನು ದೋಸೆಯನ್ನು ಹಾಕ್ತಿದ್ದೀನಿ. ತವ ಹೀಟಾಗಿದೆ, ತವ ಬಿಸಿಯಾಗಿದೆ ನೋಡಿ. ನಾನು ದೋಸೆನ ಹಾಕ್ತಿದ್ದೀನಿ. ಬಬಲ್ ಬಬಲ್ಸ್ ಆಗಿ ಬಂದಿದೆ ಹಿಟ್ಟು ನೋಡಿ, ತುಂಬ ಚೆನ್ನಾಗಾಗುತ್ತಿದ್ದು. ಮಕ್ಕಳಿಗೆ ಟಿಫನಿಗೆಲ್ಲ ಇದನ್ನ ನಾವು ಮಾಡಿಕೊಡ್ಬೋದು. ಈಗ ನನ್ನ ಮಗಳಿಗೆ ಇದು ಮಧ್ಯಾಹ್ನ ಟಿಫನಿಗೆ ಇದನ್ನೇ ನಾನು ಕೊಡೋದು. ಮುಚ್ಚಿಡ್ತೇನೆ. ದೋಸೆ ರೆಡಿಯಾಗಿದೆ. ನಾನು ಇವಾಗ ಸ್ವಲ್ಪ ಮೇಲಿಂದ ಸ್ವಲ್ಪ ತುಪ್ಪವನ್ನು ಹಾಕ್ತೇನೆ. ನಾನು ತುಪ್ಪ ಇದು ಮನೆಯಲ್ಲಿ ಮಾಡಿರೋಂಥ ತುಪ್ಪ ನೋಡಿ. ತುಪ್ಪ ಹಾಕಿದರೆ ಫ್ಲೇವರ್ ತುಂಬ ಚೆನ್ನಾಗಾಗುತ್ತೆ. ರೆಡಿ ಆಯಿತು ಇದು ದೋಸೆ, ನಾನು ತೆಗಿತಿದ್ದೀನಿ. ಇನ್ನೊಂದು ದೋಸೆ ಹಾಕ್ತಿದ್ದೀನಿ ನೋಡಿ. ಈ ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಈ ರೀತಿ ಒಂದ್ಸಲ ಮಾಡಿ ನೋಡಿ ಆಯಿತಾ. ತುಂಬ ಸಾಫ್ಟಾಗಿರುತ್ತೆ ತಿನ್ನಲಿ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಸಾಫ್ಟಾಗಿ ಕಟ್ಟಾಗುತ್ತೆ. ಈ ರೀತಿ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ಈ ರೀತಿ ಮಾಡಿಕೊಟ್ರೆ. ಈ ದೋಸೆ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಆಯಿತಾ. ಈ ರೆಸಿಪಿ ನೋಡೋ ಮೊದಲು ಒಂದ್ಸಲ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಬಾಯ್.